ಶಾಸಕ ಯಾಸಿರ್ ಖಾನ್ ಪಠಾನ್ ನೇತೃತ್ವದಲ್ಲಿ ಮೂರನೇ ಕೆಡಿಪಿ ಸಭೆ. ಹೌದು, ಸವಣೂರು ಕ್ಷೇತ್ರದಲ್ಲಿ ಶಾಸಕ ಯಾಸಿರ್ ಖಾನ್ ಪಠಾನ್ ಅವರ ನೇತೃತ್ವದಲ್ಲಿ ಮೂರನೇ ಕೆಡಿಪಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸಭೆ ಒಂದು ಗಂಟೆ ತಡವಾದರೂ ಫುಲ್ ಜೋಶ್ನಲ್ಲಿ ಅಧಿಕಾರಿಗಳು ಸಭೆಯನ್ನು ಪ್ರಾರಂಭಿಸಿದರು. ಪ್ರಥಮವಾಗಿ ವಾಟರ್ ಸಪ್ಲೈ ಜೆಜೆಎಂ ಕಾಮಗಾರಿಗಳ ವರದಿ ಪಡೆದು ಕೂಡಲೇ ಪೂರ್ಣಗೊಳಿಸಲು ಸೂಚಿಸಲು, ಸಿಡಿಪಿಒ ಇಲಾಖೆಯ ಅಂಗನವಾಡಿ ಸಮಸ್ಯೆ ಸಭೆಯಲ್ಲಿ ಪರಿಹಾರದ ಜೊತೆ ಮಾಧ್ಯಮಗಳಲ್ಲಿ ವರದಿ ಆಧರಿಸಿ ಕಾಳಸಂತೆ ಮಾರಾಟ, ಪ್ರತಿ ತಿಂಗಳು ಸರ್ಕಾರದ ಇಪ್ಪತ್ತೈದು ಕೆಜಿ ಕಿಟ್ಟುಗಳ ಪೂರೈಕೆ ನೀಡುತ್ತಿರುವ ಆಹಾರದ ಕಡಿಮೆ ಪ್ಯಾಕೆಟ್ಗಳ ಬಗ್ಗೆ ಚರ್ಚೆ ಮೂಲಕ ಸೂಚನೆ ನೀಡಿದರು. ಕೆಇಬಿ ಇಲಾಖೆಯ ಅಧಿಕಾರಿಗಳ ಮೇಲೆ ಫುಲ್ ಗರಂ ಆದ ಶಾಸಕರು ಶೋ ಮಾಡಲು ಬಂದ ಅಧಿಕಾರಿಗಳ ಮೇಲೆ ಕೂಡಲೇ ಕಠಿಣ ಕ್ರಮಕ್ಕೆ ಅಧಿವೇಶನದಲ್ಲಿ ಧ್ವನಿ ಎತ್ತುವ ಎಚ್ಚರಿಕೆಯನ್ನ ಹೇಳಿದರು. ಶಾಸಕರ ಖಡಕ್ ವಾರ್ನಿಂಗ್ಗೆ ಕಕ್ಕಾಬಿಕ್ಕಿಯಾದಂತಹ ಹೆಸ್ಕಾಂ ಜೆಇ ಮತ್ತು ಸಿಬ್ಬಂದಿ ವರ್ಗ ಕೃಷಿ ಇಲಾಖೆಯಲ್ಲಿ ಗೊಬ್ಬರ ಸಮಸ್ಯೆಗೆ ಸಂಪೂರ್ಣ ಪೂರೈಸಲು ಸೂಚನೆಯನ್ನ ಹೇಳಲಾಯಿತು. ಜಿಲ್ಲಾ ಪಂಚಾಯಿತಿ ಲೋಕೋಪಯೋಗಿ ಇಲಾಖೆಯಲ್ಲಿ ಅಧಿಕಾರಿಗಳ ಸಂಪೂರ್ಣ ರಸ್ತೆ ಸುಧಾರಣೆಗೆ ಖಡಕ್ ಸೂಚನೆಯನ್ನ ನೀಡಿದರು ಶಾಸಕರು. ಸಭೆಯಲ್ಲಿ ಮುತ್ತಿಗೆ ಹಾಕಿದ ಜಿ ಪ್ಲಸ್ ಮನೆಗಳ ಫಲಾನುಭವಿಗಳಿಗೆ ನೂರ ಇಪ್ಪತ್ತು ಪೂರ್ಣಗೊಂಡ ಮನೆಗಳ ಪೈಕಿ ಆರುನೂರು ಅರ್ಜಿಗಳನ್ನು ಲಾಟರಿ ಎತ್ತಿ ಮನೆ ವಿತರಿಸುವ ಮೂಲಕ ಮನೆ ಹಂಚಿಕೆಯ ಅಭಯದ ಜೊತೆಗೆ ಪಟ್ಟಣದ ಪ್ರತಿ ಬಡ ಕುಟುಂಬಕ್ಕೆ ನೆರವಾಗುವ ಭರವಸೆ ನೀಡಿದ ಶಾಸಕರು ಕಂದಾಯ ಗ್ರಾಮದ ಕನಸಿಗೆ ಅಧಿಕಾರಿಗಳು ಜೊತೆ ತೀವ್ರ ಚರ್ಚೆ ನಡೆಸಿದರು. ತಹಸೀಲ್ದಾರ್ ಇಒ ಅವರು ಸಭೆಯಲ್ಲಿ ಹಾಜರಾದ ಇಲಾಖೆಯ ಅಧಿಕಾರಿಗಳ ವರದಿಯನ್ನ ತಪ್ಪಿಸಿಕೊಂಡರು. ಸಭೆಗೆ ಗೈರಾದ ಇಲಾಖೆಗಳಿಗೆ ಶಾಸಕರು ನೋಟಿಸ್ ನೀಡಲು ಸೂಚಿಸಿದರು. ಸುಮಾರು ಮೂರು ಗಂಟೆಗಳ ಕಾಲ ಕೆಡಿಪಿ ಸಭೆ ಪೂರ್ಣಗೊಳಿಸಿದ ಶಾಸಕರಿಗೆ ಸಾಥ್ ನೀಡಿದ ಕೆಡಿಪಿ ಸಭೆಯ ಸದಸ್ಯರು, ತಾಲೂಕು ಮಟ್ಟದ ಅಧಿಕಾರಿಗಳು.
ಈಗ ಶಿಗ್ಗಾಂವ- ಸವಣೂರ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಶಾಸಕ ಆದಮೇಲೆ ಇಲ್ಲಿ ಮೂರನೇ ಬಾರಿ ಕೆ ಡಿ ಪಿ ತಗೊಂಡಿನಿ. ಹಿಂದೆ ಏನು ಕೆ ಡಿ ಪಿ ಮಾಡಿದ್ವಿ ನಾವು, ಅದು ಆವತ್ತ ಅನಿವಾರ್ಯ ಕಾರಣದಿಂದ ಮುಂದೂಡಿದ್ವಿ. ಇವತ್ತು ವಿಶೇಷವಾಗಿ ಈಗ ಜಿ ಪ್ಲಸ್ ಮನೆಗಳವ್ರು ಬಂದಿದ್ರು, ನಿಮ್ಮ ಮುಂದೆ ನೋಡಿದ್ರಿ ನೀವು. ಆ ಮನೆಗಳ ಬಗ್ಗೆನೂ ನಾವು ಸಂಪೂರ್ಣವಾದ ಮಾಹಿತಿ ತಗೊಂಡು ಅದನ್ನು ಮುಂದಿನ ವಾರ ಅದನ್ನು ಕೂಡ ಕೊಡುವಂಥ ಕೆಲಸ ಮಾಡ್ತೀವಿ ಅಂತ ಹೇಳಿವಿ. ಜೊತೆಗೆ ಅಂಗನವಾಡಿ ಸಮಸ್ಯೆಗಳ ಬಗ್ಗೆನೂ ನಾವು ಮಾತಾಡಿದ್ದೀವಿ. ಆ ನಂತರ ಇದು ವಿಶೇಷವಾಗಿ ಈ ನಮ್ಮ ಅಕ್ರಮ ಸಕ್ರಮ ಏನು ಕರೆಂಟ್ ಸಮಸ್ಯೆ ಆಗಿತ್ತಲ್ಲ, ಆ ಫಲಾನುಭವಿಗಳಿಗೆ ಟೆಂಡರ್ ಆಗೈತಿ. ಟೆಂಡರ್ ಆಗಿದ್ಮೇಲೆ ಅದನ್ನು ಇಮಿಡಿಯೇಟ್ಲಿ ವರ್ಕ್ ಸ್ಟಾರ್ಟ್ ಮಾಡೋಕೆ ನಮ್ಮ ಕೆ ಬಿ ಡಿಪಾರ್ಟ್ಮೆಂಟ್ನವ್ರಿಗೂ ಇನ್ಸ್ಟ್ರಕ್ಷನ್ ಕೊಟ್ಟಿವಿ. ಆನಂತರ ನಮ್ಮ ವಿಶೇಷ ಮಹತ್ವಾಕಾಂಕ್ಷೆ ಯೋಜನೆ ಈ ಪಟ್ಟಾ ಬಗ್ಗೆ, ಇನ್ನು ಯಾರ್ಯಾರು ಅನಧಿಕೃತವಾಗಿ ಮನೆ ಕಟ್ಕೊಂಡಿದ್ದಾರೆ, ಆ ಅನಧಿಕೃತವಾಗಿ ಮನೆ ಕಟ್ಕೊಂಡಂಥ ಜನರಿಗೆ ನಾವು ಪಟ್ಟಾ ಕೊಡೋ ಸಲುವಾಗಿ ವಿಶೇಷವಾಗಿ ನಮ್ಮ ರವಿ ಕೊರವರವರು ತಹಸೀಲ್ದಾರ್ ಆಗಿ ಮೊನ್ನೆ ಜಾಯ್ನ್ ಆಗಿರಲಿ, ನಲವತ್ತೊಂದು ಉಪಗ್ರಾಮಗಳನ್ನು ನಾವು ಈಗಾಗಲೇ ಐಡೆಂಟಿಫೈ ಮಾಡೀವಿ. ಐಡೆಂಟಿಫೈ ಮಾಡಿ ಮತ್ತು ಸವಣೂರು ಪಟ್ಟಣದಾಗೂ ಸುಮಾರು ಒಂದು ಮೂರು ಸಾವಿರ ಫಲಾನುಭವಿಗಳು ಮನೆಯನ್ನು ಕಟ್ಕೊಂಡಾರ, ಅವ್ರ ಜಾಗ ಇಲ್ಲ, ಅವ ಅವ್ರದ್ದು ಅವ್ರ ಹೆಸರ ಮೇಲೆ ಡಾ ದಾಖಲೆ ಇಲ್ಲ. ಅವ್ರಿಗೂ ಕೂಡ ಇಮಿಡಿಯೇಟ್ಲಿ ಸರ್ವೆ ಡಿಪಾರ್ಟ್ಮೆಂಟ್ನವರಿಗೆ, ತಹಸೀಲ್ದಾರ್ ಅವರಿಗೆ, ಚೀಫ್ ಆಫೀಸರ್ಗೆ ಡೈರೆಕ್ಷನ್ ಕೊಟ್ಟಿವಿ. ಆದಷ್ಟು ಬೇಗ ಅವನು ನಾವು ಅವ್ರಿಗೆ ಪಟ್ಟ ಕೊಡುವಂಥ ಕೆಲಸ ಮಾಡ್ತೀವಿ. ಆಮೇಲೆ ಈ ಅಂಗನವಾಡಿಯಲ್ಲಿ ಮೊನ್ನೆ ಮೀಡಿಯಾದಾಗ ಬಂದಿತ್ತು, ಇಲ್ಲ ಏನೋ ಕಡಿಮೆ ಕೊಡಾಕತ್ತಾರ ಅಂತೇಳಿ, ಅದನ್ನು ನಾವು ಚರ್ಚೆ ಮಾಡಿದ್ವಿ. ಅದನ್ನು ಅದನ್ನು ಒಳಗಿನೂ ಪ್ಯಾಕೆಟ್ ಹತ್ತು ಗ್ರಾಮ್ ಹೆಚ್ಚು ಕಡಿಮೆ ಅದಾವಂತ, ಒಟ್ಟು ಇಪ್ಪತ್ತೈದು ಕೆ ಜಿದು ಕರೆಕ್ಟ್ ಐತೆ ಅನ್ನೋಂಥ ಮಾತು ಹೇಳಿದ್ರು. ಅದನ್ನೊಂದು ಕ್ಲಿಯರ್ ಮಾಡಿದ್ವಿ. ಆನಂತರ ಈ ಜಿಲ್ಲಾ ಪಂಚಾಯತಿಯಿಂದ ಏನು ರೋಡು ಪೆಂಡಿಂಗ್ ಇದ್ವು ಅದನ್ನು ಕ್ಲಿಯರ್ ಮಾಡೋಕ್ಕೆ ಹೇಳಿವಿ. ಆಮೇಲೆ ಈ ಸರ್ಕಾರಿ ಶಾಲೆಗಳಲ್ಲಿ ಏನು ಕಳಪೆ ಆಹಾರ ಕೊಡ್ತಾ ಇದ್ರು, ಅದಕ್ಕೆ ಅದ್ರ ಬಗ್ಗೆನೂ ಬಿ ಯು ಅವರಿಗೆ ಮತ್ತು ವೈದ್ಯಾಧಿಕಾರಿ ಯಾರು ನಿಮ್ಗೆ ಇವ್ರಿಗೆ ಯಾರದು ನಮ್ಮ ಅಕ್ಷರದಾಸೋದವ್ರಿಗೆ ಡೈರೆಕ್ಷನ್ ಕೊಟ್ಟು ನೀವು ಮಧ್ಯಾಹ್ನ ಹೋಗಿ ಊಟ ಮಾಡಿ ಬರ್ಬೇಕಂತ ಅದನ್ನು ಹೇಳಿವಿ. ಕಡಿಮೆ ಪರ್ಸೆಂಟೇಜ್ ಆದಂಥ ಶಾಲೆಗಳಿಗೆ ವಿಶೇಷ ಕಾಳಜಿ ವಹಿಸೋಕೆ ಶಿಕ್ಷಣ ಇಲಾಖೆದವ್ರಿಗೂ ನಾವು ಈಗಾಗಲೇ ಮಾಹಿತಿ ಕೊಟ್ಟಿವಿ. ತದನಂತರ ಸರ್ವೆ ಡಿಪಾರ್ಟ್ಮೆಂಟ್ ಆಯ್ತು. ಆನಂತರ ಪಿ ಡಬ್ಲ್ಯೂ ಡಿ ಎಲ್ಲಿ ಎಲ್ಲಿ ರಸ್ತೆ ಸಮಸ್ಯೆ ಅದಾವು, ಯಾವ್ಯಾವು ಏನೋ ಕೋರ್ಟ್ಗಳಲ್ಲೆಲ್ಲ ಅದಾವು, ಅದನ್ನೆಲ್ಲ ಬಗೆಹರ್ಸಕ್ಕೆ ಅದನ್ನು ಈಗಾಗಲೇ ಅಧಿಕಾರಿಗಳಿಂದ ಮಾಹಿತಿ ಪಡೆದು ಅದನ್ನು ಇಂಪ್ಲಿಮೆಂಟ್ ಮಾಡೋಕೆ ಹೇಳೀವಿ. ಆಮೇಲೆ ಇದು ಅನಧಿಕೃತ ಸ್ಥಳಗಳಲ್ಲಿ ಇವು ಕೆಲವೊಂದು ಟಿ ಸಿ ಅದಾವು, ಅದಕ್ಕೇನು ಸೆಕ್ಯೂರಿಟಿನೇ ಇಲ್ಲ ಅಂಥವು ಎರಡು ನೂರ ತೊಂಬತ್ತು ಸ್ಪಾಟ್ ಐಡೆಂಟಿಫೈ ಮಾಡಿ ಸವಣೂರ್ನ್ಯಾಗ ನಾವು ಏನು ಟಿ ಸಿಗಳಿಗೆ ಅದನ್ನು ಎಸ್ಟಿಮೇಟ್ ಮಾಡಿ ಅದು ಟಿ ಸಿಗಳನ್ನೆಲ್ಲ ಶಿಫ್ಟ್ ಮಾಡುವಂಥ ಕೆಲಸ ಇಮಿಡಿಯೇಟ್ಲಿ ಮಾಡ್ತೀವಿ. ಓಕೆ,
ಸರ್, ರೇಷನ್ ವಿಚಾರವಾಗಿ ಒಂದು ಪ್ರತಿಭಟನೆ ಇದು ಪ್ರೆಸ್ ಮೀಟ್ ಮಾಡೋದಾಗಿ ಹೇಳಿದ್ರಿ ಸರ್.
ಈಗ ಅದು ರೇಷನ್ ವಿಚಾರವಾಗಿ ಈಗ ಹೊಸ ಹೊಸದಾಗಿ ಯಾರ್ಯಾರಿಗೆ ಕಾರ್ಡ್ ಇಲ್ಲಲ್ಲ, ಅರ್ಜಿ ಹಾಕಕ್ಕೆ ಅವಕಾಶ ಐತಿ. ಈಗ ದಯವಿಟ್ಟು ಯಾರ್ಯಾರು ರೇಷನ್ ಕಾರ್ಡ್ ಬೇಕಲ್ಲ, ಇಮಿಡಿಯೇಟ್ಲಿ ನೀವು ಅರ್ಜಿ ಹಾಕುವಂಥ ಕೆಲಸ ಮಾಡಿರಿ. ನಾವು ಮುಂದಿನ ದಿನಗಳಲ್ಲಿ ಪರಿಶೀಲನೆ ಮಾಡಿ ಅದನ್ನು ರೇಷನ್ ಕಾರ್ಡ್ ಕೊಡುವಂಥ ಕೆಲಸ ಮಾಡ್ತೀವಿ. ಓಕೆ.